ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಎಲ್ಲ ಖಗೋಳಾಸಕ್ತರೇ, ಎಲ್ಲರಿಗೂ ಕೂಡ ಮತ್ತೊಂದು ಸಾರಿ ಈ ಒಂದು ಸುಸ್ವಾಗತವನ್ನು ಕೋರ್ತಾ, ನನ್ನ ಹೆಸರು ರೇಣುಕರಾಜ್ ಜಿ ಎಚ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ, ಪಾವಗಡ ತಾಲೂಕು, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ. ನಾನಿವತ್ತು ನಿಮ್ಮೆಲ್ಲರನ್ನೂ ಕೂಡ ಈ ಒಂದು ಖಗೋಳದಲ್ಲಿ ನಡೀತಕ್ಕಂಥ ಒಂದು ಕೌತುಕದ ಬಗ್ಗೆ ತಿಳಿಸೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಏನಿದು ಖಗೋಳದಲ್ಲಿ ನಡೀತಕ್ಕಂಥ ಒಂದು ಕೌತುಕ ಅಂತ ನೋಡ್ತಾ ಹೋದಾಗ, ಸೊ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಸೊ ಈ ಒಂದು ಖಗೋಳಾಸಕ್ತರಿಗೆ, ಬಾಹ್ಯಾಕಾಶ ವೀಕ್ಷಕರಿಗೆ ಒಂದು ಸದಾವಕಾಶ ಒದಗಿ ಬಂದಿದೆ. ಏನಪ್ಪ ಒಂದು ಸದಾವಕಾಶ ಅಂದರೆ, ಗುರು ಮತ್ತು ಶನಿ ಗ್ರಹಗಳ ಒಂದು ಸಮ್ಮಿಲನ. ಅಂದರೆ ಈ ಗುರು ಮತ್ತು ಶನಿ ಗ್ರಹಗಳು ಏನಾಗೆ ಒಂದಕ್ಕೊಂದು ಹತ್ತಿರವನ್ನು ಕಾಣಿಸ್ತಾ ಇದ್ದಾವೆ, ಹತ್ತಿರ ಬರ್ತಾ ಇದ್ದಾವೆ. ಸೊ ಈ ಒಂದು ಕೌತುಕವನ್ನು ನಾವು ಕಣ್ತುಂಬಿಸಿಕೊಳ್ಬೋದು. ಹಾಗಾದರೆ ಯಾಕೆ ಈ ಒಂದು ಗುರು ಮತ್ತು ಶನಿಗಳ ಸಮ್ಮಿಲನಕ್ಕೆ ಬಗ್ಗೆ ಸಂಬಂಧಪಟ್ಟಂತೆ ಇಷ್ಟು ನಾವು ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರ್ತಾ ಇದ್ದೀವಿ ಅಂತ ನೋಡ್ತಾ ಹೋದಾಗ, ನೋಡಿ ಆತ್ಮೀಯ ಖಗೋಳಾಸಕ್ತರೇ, ಈ ವರ್ಷದ ಕೊನೆಗೆ ಮತ್ತೊಂದು ನಮಗೆ ಸುವರ್ಣಾವಕಾಶ ಒದಗಿ ಬಂದಿದೆ. ಯಾಕೆಂದರೆ ಇಲ್ಲಿಗೆ ಎಂಟುನೂರು ವರ್ಷಗಳ ಹಿಂದೆ ಆಗಸದಲ್ಲಿ ನಡೆದ ಒಂದು ವಿದ್ಯಮಾನ ಈಗ ಮತ್ತೆ ಘಟಿಸಲಿದೆ. ಅಂದರೆ ನಮ್ಮ ಸೌರವ್ಯೂಹದ ಎರಡು ದೈತ್ಯ ಗ್ರಹಗಳಾದ ಗುರು ಮತ್ತು ಶನಿ ಗ್ರಹಗಳು ಈಗ ಮತ್ತೊಮ್ಮೆ ಒಂದಕ್ಕೊಂದು ಸಮೀಪಿಸುತ್ತಿವೆ. ಅಂದರೆ ಇದೇ ತಿಂಗಳ ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತೈದರ ನಡುವೆ ಇವೆರಡೂ ಒಂದಕ್ಕೊಂದು ಅತಿ ಹತ್ತಿರ ಕಾಣಿಸುತ್ತವೆ. ಅದರಲ್ಲೂ ಡಿಸೆಂಬರ್ ಇಪ್ಪತ್ತೊಂದರಂದು ಸಾಯಂಕಾಲ ಎರಡೂ ಗ್ರಹಗಳು ಬಹುತೇಕ ಜೊತೆಯಾಗಿರುವಂತೆ ಕಾಣಿಸಿಕೊಳ್ಳುತ್ತವೆ. ಸೊ ಚಿತ್ರ ಕಾಣ್ತಾ ಇದೆ ನಿಮಗೆ. ಆ ಒಂದು ಚಿತ್ರದಲ್ಲಿ ಎರಡೂ ಗ್ರಹಗಳು ಒಂದಕ್ಕೊಂದು ಬಹಳ ಹತ್ತಿರ ಇದ್ದಾವೆ. ಆದರೆ ನಿಜವಾಗ್ಲೂ ಅವು ಅಷ್ಟು ಹತ್ತಿರ ಇರೋದಿಲ್ಲ. ಆದರೂ ನಮಗೆ ಅವುಗಳು ಹತ್ತಿರ ಇರುವಂತೆ ಭಾಸವಾಗುತ್ತವೆ, ನಮಗೆ ಕಣ್ಣಿಗೆ ಕಾಣುತ್ತವೆ. ಹಾಗಾದರೆ ಈ ಗುರು ಮತ್ತು ಶನಿ ಗ್ರಹಗಳ ಅಷ್ಟು ಹತ್ತಿರ ಇರೋದಕ್ಕೆ ಏನು ಕಾರಣ ಇರ್ಬೋದು ಅಂತ ನೋಡ್ತಾ ಹೋದಾಗ ಗಮನಿಸಿ, ನಮ್ಮ ಸೌರವ್ಯೂಹದ ಅತಿ ದೊಡ್ಡ ಸದಸ್ಯರಾದ ಈ ಎರಡು ಗ್ರಹಗಳು ಸೂರ್ಯನ ಸುತ್ತ ತುಂಬ ನಿಧಾನವಾಗಿ ಚಲಿಸುತ್ತವೆ. ಅಂದರೆ ಗುರುಗ್ರಹವು ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತಲೂ ನಮ್ಮ ಭೂಮಿಯ ಲೆಕ್ಕಾಚಾರದಲ್ಲಿ ಹನ್ನೆರಡು ವರ್ಷಗಳು ಬೇಕಾಗುತ್ತೆ. ಮತ್ತು ಈ ಒಂದು ಗುರುಗ್ರಹವು ಇದು ಎರಡನೇ ಪ್ರಕಾಶಮಾನ ಒಂದು ಗ್ರಹವಾಗಿದೆ. ಸೊ ಅದೇ ರೀತಿಯಾಗಿ ಶನಿ ಗ್ರಹವು ಸೂರ್ಯನನ್ನು ಸುತ್ತಲೂ ಸುಮಾರು ಮೂವತ್ತು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗಾಗಿ ಇವೆರಡೂ ಗ್ರಹಗಳು ಪರಸ್ಪರ ಅತಿ ಹತ್ತಿರ ಇರುವಂತೆ ನಮಗೆ ಕಾಣಿಸಿಕೊಳ್ಳಲು ಸುಮಾರು ನೂರಾರು ವರ್ಷಗಳೇ ಬೇಕಾಗ್ತವೆ ಅಂತ ಒಂದು ಅವಕಾಶ ಇವತ್ತು ನಮಗೆ ಒದಗಿ ಬಂದಿದೆ. ಹಾಗಾದರೆ ಇಂಥ ಒಂದು ಕೌತುಕ ಯಾವಾಗ ನಡೆದಿತ್ತು ಅಂತ ನೋಡ್ತಾ ಹೋದಾಗ, ಸೊ ಈ ಹಿಂದೆ ಇದು ಕ್ರಿಸ್ತ ಶಕ ಸಾವಿರದ ಇನ್ನೂರ ಇಪ್ಪತ್ತಾರರಲ್ಲಿ, ಅಂದರೆ ಏಳ್ನೂರ ತೊಂಬತ್ತೈದು ವರ್ಷಗಳ ಹಿಂದೆ ಇದು ಘಟನೆ ಸಂಭವಿಸಿತ್ತು.
ಈ ಅದ್ಭುತವಾದ ಘಟನೆಗೆ ಆಗ ಶ್ರೇಷ್ಠ ವಿಜ್ಞಾನಿಯಾದ ಗೆಲಿಲಿಯೋ ಗೆಲಿಲಿ ಸಾಕ್ಷಿಯಾಗಿದ್ದರು ಅಂತ ಆ ಒಂದು ಸಮಯದಲ್ಲಿ ಈ ಒಂದು ಘಟನೆ ಸಂಭವಿಸಿತು. ಮತ್ತೆ ಈಗ ಅಂತಹದೇ ಒಂದು ಘಟನೆ ಸಂಭವಿಸ್ತಾ ಇದೆ. ಹಾಗಾದರೆ ವಾಸ್ತವವಾಗಿ ಈ ಎರಡೂ ಗ್ರಹಗಳು ತುಂಬ ದೈತ್ಯ ಗ್ರಹಗಳು. ಭೌತಿಕವಾಗಿ ಅವು ಎಷ್ಟೇ ದೂರವಿದ್ದರೂ ತಮ್ಮ ತಮ್ಮ ಕಕ್ಷೆಯಲ್ಲೇ ಚಲಿಸುವಾಗ ಭೂಮಿಯ ನೇರಕ್ಕೆ ಒಂದರ ಹಿಂದೆ ಒಂದರಂತೆ ಇರುವಂತೆ ನಮಗೆ ಭಾಸವಾಗುತ್ತವೆ. ಹಾಗಾಗಿ ಭೂಮಿಯಿಂದ ನೋಡುವವರಿಗೆ ತೀರಾ ಹತ್ತಿರವಾಗಿ ಹೆಚ್ಚು ಹೊಳಪಿನಿಂದ ಕಾಣಿಸುತ್ತವೆ. ಅಂದರೆ ಈ ಗ್ರಹಗಳ ಅಂತರ ವಾಸ್ತವವಾಗಿ ಹೆಚ್ಚಿದೆ. ಅಂದರೆ ಗುರುಗ್ರಹ ನಮ್ಮಿಂದ ಸುಮಾರು ಎಪ್ಪತ್ತ್ಮೂರು ಕೋಟಿ ಕಿಲೋಮೀಟರ್ ದೂರದಲ್ಲಿದೆ. ಸೊ ಅದೇ ರೀತಿಯಾಗಿ ಶನಿ ಗ್ರಹವು ಸುಮಾರು ನೂರ ನಲವತ್ತಾರು ಕಿಲೋಮೀಟರ್ ದೂರದಲ್ಲಿವೆ. ಅಂದರೆ ಇವೆರಡೂ ಗ್ರಹಗಳ ನಡುವಿನ ಅಂತರ, ಅಂದರೆ ಒಂದು ಗುರು ಮತ್ತೊಂದು ಶನಿ, ಇವೆರಡೂ ಗ್ರಹಗಳ ನಡುವಿನ ಅಂತರ ಎಷ್ಟಿದೆ ಅಂದರೆ ಸುಮಾರು ನೂರ ಸಾರಿ ಎಪ್ಪತ್ತ್ಮೂರು ಕೋ ಕೋಟಿ ಕಿಲೋಮೀಟರ್ ಆಗಿದೆ. ಅಂದರೆ ಇವೆರಡೂ ಗ್ರಹಗಳ ನಡುವಿನ ಅಂತರ ಎಪ್ಪತ್ತ್ಮೂರು ಕೋಟಿ ಕಿಲೋಮೀಟರ್ ಆಗಿದೆ. ಆದರೂ ಕೂಡ ನಮಗೆ ಅವು ಬಹಳ ಹತ್ತಿರ ಇರುವಂತೆ ಭಾಸವಾಗುತ್ತವೆ. ಹಾಗಾದರೆ ಖಗೋಳಾಸಕ್ತರೇ, ಇದೇ ತಿಂಗಳ ಡಿಸೆಂಬರ್ ಇಪ್ಪತ್ತೊಂದರ ಸಂಜೆ ಪಶ್ಚಿಮ ಆಕಾಶದಲ್ಲಿ ಸ್ವಲ್ಪ ದಕ್ಷಿಣಕ್ಕೆ ಕಣ್ಣಾಡಿಸಿ ಆ ಜೋಡಿ ಆಕಾಶಕಾಯಗಳನ್ನು ನಾವು ನೋಡಬಹುದಾಗಿದೆ. ಅಂದರೆ ಸಂಜೆ ಸೂರ್ಯ ಪಶ್ಚಿಮ ಆಕಾಶದಲ್ಲಿ ಮುಳುಗಿದ ನಂತರ ಇವೆರಡೂ ಗ್ರಹಗಳು ಒಂದು ಗಂಟೆ ತಡವಾಗಿ ಮುಳುಗುತ್ತವೆ. ಸೊ ಹಾಗಾಗಿ ಸಂಜೆ ವೇಳೆ ಮಾತ್ರ ಈ ದೃಶ್ಯ ಕಾಣಲು ಸಾಧ್ಯ. ಕೆಲವು ಬಾರಿ ಗುರುಗ್ರಹಗಳ ಉಪಗ್ರಹಗಳು ಕೂಡ ಕಾಣಿಸಿಕೊಳ್ಬೋದು. ಮತ್ತು ಇದನ್ನು ನಾವು ಬರೀ ಕಣ್ಣಿನ ಮೂಲಕವೇ ವೀಕ್ಷಿಸಬಹುದು. ಇದರಿಂದ ಯಾವುದೇ ರೀತಿಯಂಥ ಒಂದು ಹಾನಿ ಉಂಟಾಗುವುದಿಲ್ಲ ನಮ್ಮ ಕಣ್ಣಿಗೆ. ಅದರ ಜೊತೆಗೆ ಹೊಸದಾಗಿ ಆಕಾಶ ವೀಕ್ಷಣೆ ಮಾಡುವಂಥವರು ಇಂದಿನಿಂದಲೇ ನೀವು ಪ್ರತಿದಿನ ನೋಡುತ್ತಿದ್ದರೆ ಸೊ ಈ ಒಂದು ಗ್ರಹಗಳನ್ನು ನೀವು ಸುಲಭವಾಗಿ ದಿನಾಂಕ ಇಪ್ಪತ್ತೊಂದನೇ ತಾರೀಕಿನಂದು ಗುರುತಿಸಬಹುದಾಗಿದೆ. ಹಾಗಾದರೆ ನಾವು ಇಪ್ಪತ್ತೊಂದರ ಸಂಜೆ ಗುರು ಮತ್ತು ಶನಿ ಗ್ರಹಗಳ ಸಮಾಗಮವನ್ನು ನೋಡಿ ಕಣ್ತುಂಬಿಕೊಳ್ಳೋಣ ಅಂತ ಒಂದು ಸದಾವಕಾಶ ನಾವು ಬಂದಿದೆ, ಅದನ್ನು ಉಪಯೋಗಿಸ್ಕೊಳ್ಳೋಣ. ಏಕೆಂದರೆ ಈ ಒಂದು ಅವಕಾಶ ಬಿಟ್ಟರೆ ನಮಗೆ ಮತ್ತೆ ಎರಡು ಸಾವಿರದ ನಾಲ್ಕುನೂರೇ ಇಸುವಿಯ ತನಕ ಕಾಯಬೇಕಾಗುತ್ತೆ. ಅಂದರೆ ಇಲ್ಲಿಗೆ ಎಂಟುನೂರು ವರ್ಷಗಳಿಂದ ನಡೆದ ಘಟನೆ ಇದೀಗ ಮರುಕಳಿಸ್ತಿದೆ. ಸೊ ಆದ್ದರಿಂದ ಈ ಒಂದು ವಿಸ್ಮಯವನ್ನು ನಾವು ನೋಡೋದು ನೋಡಲು ಮರೆಯೋದು ಬೇಡ. ಸೊ ಈ ಒಂದು ವಿಸ್ಮಯ ಜರುಗುವುದರಿಂದ ಭೂಮಿಯ ಮೇಲಿನ ವಾತಾವರಣ, ಜನಜೀವನ, ಪಶು ಪಕ್ಷಿ ಪ್ರಾಣಿಗಳಿಗೆ ಯಾವುದೇ ರೀತಿಯ ಒಂದು ಪರಿಣಾಮ ಉಂಟಾಗದು. ಸೊ ಈಗಾಗಲೇ ಜ್ಯೋತಿಷಿಗಳು ಪ್ರತಿಯೊಂದಕ್ಕೂ ಒಂದು ಅರ್ಥವನ್ನು ಕಲ್ಪಿಸ್ತಾರೆ. ಸೊ ಜ್ಯೋತಿಷಿಗಳಾಗಲೇ ಈಗಾಗಲೇ ಒಂದು ಪ ಪತ್ರಿಕೆಗಳಾಗಿರ್ಬೋದು ಅಥವಾ ಒಂದು ಟಿ ವಿ ಮಾಧ್ಯಮಗಳ ಮೂಲಕ ಸಾಕಷ್ಟು ಮೂಢನಂಬಿಕೆಗಳನ್ನು ಬಿತ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಸನ್ನಿವೇ ಈ ಒಂದು ಗುರು ಮತ್ತು ಶನಿಗ್ರಹಗಳ ಒಂದು ಸಮ್ಮಿಲನ ಆದರೆ ಈ ರೀತಿಯ ಒಂದು ತೊಂದರೆ ಉಂಟಾಗ್ತವೆ. ಸೊ ಇಂಥ ಒಂದು ರಾಶಿಯವರಿಗೆ ಈ ರೀತಿಯ ತೊಂದರೆ ಉಂಟಾಗ್ತವೆ ಅಂತ ಬಿಟ್ಟು ಸಾಕಷ್ಟು ಅಪನಂಬಿಕೆಗಳನ್ನು, ಮೂಢನಂಬಿಕೆಗಳನ್ನು ಬಿತ್ತುತ್ತಾ ಇದ್ದಾರೆ. ಆದ್ದರಿಂದ ನೀವು ಯಾರೂ ಕೂಡ ಇಂಥ ಒಂದು ಮೂಢನಂಬಿಕೆಗಳನ್ನು ನೀವು ಅದನ್ನು ಅಳವಡಿಸ್ಕೊಳ್ಬಾರ್ದು, ಅದನ್ನು ನಂಬಾರ್ದು.
ಯಾಕಂದರೆ ಪ್ರಜ್ಞಾವಂತರಾದ ನಾವುಗಳು ವೈಜ್ಞಾನಿಕ ಮನೋಭಾವನೆ ಬೆಳೆಸ್ಕೊಳ್ಬೇಕು. ಸೊ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ಕೊಳ್ಬೇಕು, ಜೊತೆಗೆ ಇತರರಿಗೂ ಕೂಡ ಒಂದು ಬೆಳೆಸಲು ಪ್ರಯತ್ನಿಸಬೇಕು. ಸೊ ಆದ್ದರಿಂದ ನೀವೆಲ್ಲರೂ ಕೂಡ ಈ ಒಂದು ಗುರು ಮತ್ತು ಶನಿ ಗ್ರಹಗಳ ಒಂದು ಸಮ್ಮಿಲನದ ಒಂದು ಘಟನೆಗೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಬೇಕು. ಸೊ ನೀವೆಲ್ಲರೂ ಕೂಡ ಅಂದು ಡಿಸೆಂಬರ್ ಇಪ್ಪತ್ತೊಂದರ ಸಾಯಂಕಾಲ ಈ ಒಂದು ಅವಕಾಶವನ್ನು ನೀವು ಬಳಸ್ಕೊಳ್ತೀರಾ? ಸೊ ಬಳಸ್ಕೊಳ್ಳಿ. ಸೊ ಬೇರೆಯವ್ರಿಗೂ ಕೂಡ ನೀವು ಇದನ್ನಕ್ಕೆ ಬಳಸ್ಕೊಳ್ಳೋಕ್ಕೆ ಪ್ರೋತ್ಸಾಹವನ್ನು ನೀಡ್ತೀರಾ ಅಂತ ಹೇಳ್ತಿ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಆದರೆ ನೀವೆಲ್ಲರೂ ಕೂಡ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಹಾಗೆಯೇ ಈ ಒಂದು ವಿಡಿಯೋ ವಿಡಿಯೋವನ್ನು ನೋಡಿದ ನಂತರ ನೀವು ಆ ಒಂದು ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಬಟನ್ನ ಒತ್ತಬೇಕು. ಸೊ ಸಬ್ಸ್ಕ್ರೈಬ್ ಬಟನ್ ಒತ್ತಿದಾಗ ನಮಗೆ ಮತ್ತೆ ಮುಂದಿನ ಒಂದು ವಿಡಿಯೋ ಮಾಡೋದಕ್ಕೆ ಹೆಚ್ಚಿನ ಒಂದು ನಮಗೆ ಪ್ರೋತ್ಸಾಹ ಸಿಗುತ್ತೆ. ಆದ್ದರಿಂದ ನೀವೆಲ್ಲರೂ ಕೂಡ ಯೂಟ್ಯೂಬ್ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ತೀರಾ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ ಧನ್ಯವಾದ ಹೇಳಿ.